ಗುಹೇಶ್ವರ ಲಿಂಗಕ್ಕೆ ವಿಳಾಸವಾದೆಯಲ್ಲ ಸಂಗನ ಬಸವಣ್ಣ. ಶರಣ ಸಮತೆಯ ನಿಧಿ ಬಸವಣ್ಣಯ್ಯ. ಏನಾದರಾಗಬಹುದು ಬಸವಣ್ಣನಂತಾಗುವುದು ಅಸಾಧ್ಯ. ಬಸವಣ್ಣನಿಂದ ಬದುಕಿತೀ ಲೋಕವೆಲ್ಲ. ಬಸವಣ್ಣ ನಡೆದುದೇ ಮಾರ್ಗ, ಬಸವಣ್ಣ ನುಡಿದುದೇ ವೇದ. ಮಹಾಪ್ರಣಾಮಗಳೇ ಬಸವಣ್ಣ. ಬಸವಣ್ಣನೇ ಮಹಾಪ್ರಣಾಮಗಳು. ಬಸವಣ್ಣನ ಕರುಣೆಯಿಂದ ಕಟ್ಟಿದ ಲಿಂಗಕ್ಕೆ ಹುಟ್ಟು ಮೆಟ್ಟನರಿಯೆ. ಬಸವ ಭವರೋಗ ವೈದ್ಯ. ಶರಣ ಬಸವಣ್ಣನಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರ. ಭಕ್ತಿಯ ತವನಿಧಿ ಮುಕ್ತಿಯ ಮೂರುತಿ ಲಿಂಗ ಜಂಗಮದ ಚೈತನ್ಯ ಬಸವಣ್ಣ. ಅರಿಯದ ಶಬ್ದವ ಕುರುಹಿಂಗೆ ಎಂದಾತ ಅರಿಯದ ಶಬ್ದವ ಕುರುಹಿಂಗೆ ತಂದಾತ ಬಸವಣ್ಣ. ಏಕಮೇವ ದೇವನೊಬ್ಬನೇ ಶರಣಬಸವಯ್ಯ. ಬಸವಣ್ಣನಿಂದ ನಿರವಯಲ ಲಿಂಗವ ಕಂಡೆನು. ಇಂತಪ್ಪ ಮೂವತ್ತಾರು ಮೂಲ ಪ್ರಣವಂಗಳೇ ಪ್ರಥಮ ಗುರು ಬಸವಣ್ಣನಾದುದಂ. ಶರಣರು ಸ್ತುತಿಸಿದ ಬಸವಣ್ಣ.